S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ S One Kannada news. ಇವತ್ತು ಕ್ಯಾಲಾನೂರು ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಲೈಟ್ ಆಫ್ ಮಾಡಿಸಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆ. ನೀವು ನೋಡ್ತಾ ಇದ್ದೀರಾ, ಇದು ಕ್ಲಾಕ್ ಟವರ್ ಕೋಲಾರ. ಎಲ್ಲ ಕಡೆ ನೋಡಿ ಲೈಟ್ ಆಫ್ ಆಗಿದೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಹೇಳಿಕೆ ಮೇಲೆ ಜನ ಅವ್ರ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ. ಲೈಟ್ ಆಫ್ ಮಾಡಿಸಿ ಕೇಂದ್ರ ಸರ್ಕಾರಕ್ಕೆ ಈ ಸಂದೇಶ ಈ ಸಂದೇಶ ಕೊಡ್ತಾ ಇದ್ದಾರೆ. ನಾವು ಎಲ್ಲ ಈ ಬಿಲ್ ವಿರುದ್ಧ ಇದ್ದೀರಿ. ಯಾವುದೇ ಕಾರಣಕ್ಕೂ ಈ ಬಿಲ್ ನಮಗೆ ಒಪ್ಪಿಗೆ ಇಲ್ಲ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಹೇಳಿಕೆ. ಎಲ್ಲ ಜಿಲ್ಲೆಯಲ್ಲಿ ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲವರೆಗೂ ಲೈಟ್ ಆಫ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ವಕ್ಫ್ ಬಿಲ್ ಅಮೆಂಡ್ಮೆಂಟ್ ವಿರುದ್ಧ ಈ ಪ್ರದರ್ಶನ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S One Kannada news. ಎಲ್ಲ ಏರಿಯಾಗಳ ಮೇಲೆ ಒಂದು ಕಣ್ಣಾಕಣ. ಪೀಸ್ಫುಲ್ ಪ್ರೊಟೆಸ್ಟ್ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಮುಸ್ಲಿಂ ಬಾಂಧವರು ಈ ಬಿಲ್ ವಿರುದ್ಧ ಇದ್ದೀರಿ. ಕೇಂದ್ರ ಸರ್ಕಾರ ಒಂದು ಟಾರ್ಗೆಟ್ ಮಾಡಿದೆ, ಮುಸ್ಲಿಮ್ಸ್ಗೆ ಮಾತ್ರ. ದಿನ ಬಿಟ್ಟು ದಿನ ಒಂದೊಂದು ಹೊಸ ರೂಲು ತಗೊಂಡು ಬರೋದು, ಮುಸಲ್ಮಾನ್ ಬಾಂಧವರಿಗೆ ತೊಂದರೆ ಕೊಡೋದು, ಬೇರೆ ಕೆಲಸನೇ ಇಲ್ಲ. ಬರೇ ಹಿಂದೂ ಮುಸ್ಲಿಮ್ಸ್, ಹಿಂದೂ ಮುಸ್ಲಿಮ್ಸ್, ಮಂದಿರ್ ಮಸ್ಜಿದ್, ಈ ಮೂರು ನಾಲ್ಕು ಟಾಪಿಕ್ ಬಿಟ್ಟು ಮಾತಾಡಲ್ಲ. ಎಲೆಕ್ಷನ್ ಹತ್ರ ಬಂದರೆ ಸಾಕು, ನಮ್ಮ ದೇಶದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಶುರು. ಏನಾದರೂ ಒಂದು ಮಾಡಿ ಎಲೆಕ್ಷನ್ ಗೆಲ್ಲಬೇಕು. ಬರುವ ದಿನಗಳಲ್ಲಿ ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ. ಮೊದಲು ಪುಲ್ವಾಮಾ ಅಟ್ಯಾಕ್ ಆಗಿತ್ತು, ಈಗ ಪೆಹಲ್ಗಾಮ ಅಟ್ಯಾಕ್ ಆಗಿದೆ. ಹನ್ನೆರಡು ಜನ ತೀರ್ಕೊಂಡಿದ್ದಾರೆ. ಆ ದಿನ ಆ ಸಮಯದಲ್ಲಿ ಬಾರ್ಡರ್ನಲ್ಲಿ ಸೈನಿಕ್ಗೆ ರಜಾ. ವೀಕ್ಷಕರೇ, ನೀವು ಅರ್ಥ ಮಾಡ್ಕೊಳ್ಬೇಕು ಇವರ ಗೇಮ್ಗಳಿಗೆ. ಒಂದು ರೈಲ್ವೆ ಸ್ಟೇಷನಲ್ಲಿ ಸುರಕ್ಷಾಕರ್ಮಿ ಇರ್ತಾರೆ, ಏರ್ಪೋರ್ಟ್ನಲ್ಲಿ ಸುರಕ್ಷಾಕರ್ಮಿ ಇರ್ತಾರೆ.
अल्हम्दुलिल्लाह, हमारे बिलाल मस्जिद के सामने के रोड ये है,
ಆಫ್ಟರ್ ಆಲ್ ಒಂದು ಕಂಪ್ನಿಗೆ ಹೋಗ್ಬೇಕಾದ್ರೆ ಅಲ್ಲಿ ಸೆಕ್ಯೂರಿಟಿ ಇರ್ತದೆ.
लाइटा पूरा बंद है।
ಇಲ್ಲಿ ನಮ್ಮ ಕಾಶ್ಮೀರ್ ಬಾರ್ಡರ್ನಲ್ಲಿ
ये आपको टोलगेट को जाने का रास्ता अल्हम्दुलिल्लाह बंद है।
ಯಾರೂ ಇರಿಲ್ಲ.
ये हमारे चाचन साहब को जाने का रोड है।
ಪಾಕಿಸ್ತಾನಿಗೆ ಅಷ್ಟು ಶಕ್ತಿ ಬಂದ್ಬಿಟ್ಟಿದೆ ನಮ್ಮ ದೇಶ ಒಳಗಡೆ ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ.
ये आपको महालक्ष्मी लेट को जाने का रास्ता अल्हम्दुलिल्लाह बंद है।
ಅವರು ಕನಸದಲ್ಲಿನೂ ಹಿಂದೂಸ್ತಾನ್ ಬಂದರೆ ಸಾಕು, ಅವರಿಗೆ ನಿದ್ದೆ ಮಾಡೋಕ್ಕೆ ಆಗಲ್ಲ. ಆ ದೇಶ ನಮ್ಮ ಹಿಂದೂಸ್ತಾನ. ಆ ಸಾವಿಗೆ ಕಾರಣ ಬೇರೆ ಯಾರಿಲ್ಲ, ನಮ್ಮ ಕೇಂದ್ರ ಸರ್ಕಾರ.
रात के नौ बजे पूरे लाइट ऑफ करता हूँ शहीन शाह नगर में।
ಅಲ್ಲಿ ನಮ್ಮ ಸೈನಿಕರು ಇರ್ತಾ ಇದ್ದರೆ ಈ ಹನ್ನೆರಡು ಮಂದಿ ಬಲಿ ಆಗುತ್ತಾ ಇಲ್ಲ. ನೀವು ಪ್ರಶ್ನೆ ಕೇಳಬೇಕು ಸರ್ಕಾರಕ್ಕೆ, ಬೇಕಾದರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗ್ತದೆ, ಆದ್ರೇನು ಪರವಾಗಿಲ್ಲ. ಆ ಹನ್ನೆರಡು ಮಂದಿಗೆ ನೀವು ಕಾಸು ಕೊಡ್ಬೋದು, ಆ ಫ್ಯಾಮ್ಲಿಗೆ ನೀವು ನ್ಯಾಯ ಕೊಡ್ತೀರಾ?
ಆರು ದಿನ ಆಗಿಲ್ಲ ಮದುವೆ ಆಗಿ. ಆ ಹುಡುಗಿಗೆ ಗಂಡ ಕೊಡ್ತೀರಾ? ಆ ತಾಯಿಗೆ ಮಕ್ಕಳು ಕೊಡ್ತೀರಾ? ಸಾಧ್ಯವೇ ಇಲ್ಲ. ನಮ್ಮ ಲಾಪರವಾಗಿಯಿಂದ ಅನರ್ಥ ಆಗಿಬಿಟ್ಟಿದೆ. ರಾಜಕಾರಣಿ ಪ್ರಾಣಗಳ ಮೇಲೆ ಎಲ್ಲ ಮಾಡೋದು, ಜನರ ಮೇಲೆ ಮಾಡೋದು. ಇವಾಗೂ ನಿಮ್ಮ ಹತ್ರ ಸಮಯ ಇದೆ, ಬಿಟ್ಬಿಡಿ ಇಂಥ ರಾಜಕೀಯ. ನಾಳೆ ದಿನ ನಮ್ಮ ಫ್ಯಾಮಿಲಿ ಮೇಲೆ ಈ ಘಟನೆ ನಡೆದರೆ ನಮಗೆ ಎಷ್ಟು ನೋವು ಆಗ್ಬೋದು. ಆ ದೇವರಿಗೆ ನೀವು ಯಾವ ಥರ ಮುಖ ತೋರಿಸ್ತೀರ? ನಮ್ಮದು ಒಂದಿನ ಸಾವು ಇದೆ, ಇದು ಅರ್ಥ ಮಾಡಿಕೊಳ್ಳಿ. ಈ ವಿಷಯ ನೀವು ಜನರದಲ್ಲಿ ತುಂಬ್ತಾ ಇದ್ದೀರಾ ಹಿಂದೂ ಮುಸ್ಲಿಮ್ಸ್ ಅಂತ, ಬಿಟ್ಬಿಡಿ. ನಾವು ಎಲ್ಲರೂ ಒಂದೇ.